ಎರಡ್ ಸಾವಿರದ ಇಪ್ಪತ್ತೆಂಟು. ಆ ಒಲಿಂಪಿಕ್ನಲ್ಲಿ ಭಾಗವಹಿಸ್ತಕ್ಕಂಥವರಿಗೆ ಕರ್ನಾಟಕದಿಂದ ಅರವತ್ತು ಜನರಿಗೆ ಹತ್ತು ಲಕ್ಷ ರೂಪಾಯಿಗಳನ್ನ ಕೊಟ್ಟು ತರಬೇತಿಯನ್ನ ಪಡೆದ ಕೊಡ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದೀವಿ. ಪ್ರತಿಯೊಬ್ಬರಿಗೆ ಹತ್ತು ಲಕ್ಷ, ಅರವತ್ತು ಕ್ರೀಡಾಪಟುಗಳು. ನಾನು ಅವರು ಗೆದ್ರೆ ಅವರಿಗೆ ಕರ್ನಾಟಕ ಸರ್ಕಾರ ಬಹುಮಾನವನ್ನೂ ಕೂಡ ಕೊಡ್ಲಿಕ್ಕೆ ಬಯಸ್ತಾ ಇದ್ದೇವೆ. ಒಲಿಂಪಿಕ್ನಲ್ಲಿ ಗೆದ್ರೆ ಐದು ಕೋಟಿ ರೂಪಾಯಿಗಳನ್ನ ಕೊಡ್ತಕ್ಕಂಥ, ಆರು ಆರು ಕೋಟಿ ರೂಪಾಯಿಗಳನ್ನ ಆರು ಆ? ಆಮೇಲೆ ಕ್ರೀಡಾಪಟುಗಳಿಗೆ ಉದ್ಯೋಗದಲ್ಲಿ ಎರಡು ಪರ್ಸೆಂಟ್, ಎಲ್ಲ ಇಲಾಖೆಗಳಲ್ಲೂ ಕೂಡ ಎರಡು ಪರ್ಸೆಂಟ್ ಕೊಡಬೇಕು ಅಂತಕ್ಕಂಥದ್ದು ನಮ್ಮ ಸರ್ಕಾರದ ಆದೇಶ. ಆಯ್ತಾ? ಆದೇ ಎರಡು ಪರ್ಸೆಂಟ್. ಪೊಲೀಸ್ ಇಲಾಖೆಯಲ್ಲಿ ಎರಡರಿಂದ ಮೂರು ಪರ್ಸೆಂಟ್. ಇದು ನೀವು ಕ್ರೀಡೆ ಮತ್ತೆ ಶಿಕ್ಷಣ ಎರಡರಲ್ಲೂ ಕೂಡ ಹೆಚ್ಚು ತರಬೇತಿಯನ್ನ ಪಡ್ಕೊಳ್ತಕ್ಕಂಥ ಕೆಲಸವನ್ನ ಮಾಡಬೇಕು. ಇದರಿಂದ ನಿಮಗೆ ನಿಮ್ಮ ವ್ಯಕ್ತಿತ್ವದ ವಿಕಸನ ಆಗ್ತದೆ, ಮಾನಸಿಕ ವಿಕಸನ ಆಗ್ತದೆ, ದೈಹಿಕ ವಿಕಾಸ ವಿಕಾಸ ಆಗ್ತದೆ. ಇದನ್ನ ಮಾಡಬೇಕು ಅಂತಕ್ಕಂಥ ಮಾತುಗಳನ್ನ ನಿಮಗೆ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಪ್ರತಿಯೊಬ್ಬರು ಕೂಡ ಆರೋಗ್ಯ ಇರಬೇಕು ಅನ್ನೋದಾದ್ರೆ ಅವರು ಶಾಲೆಗಳಲ್ಲಿ ನಂತರ ನಂತರ ಕ್ರೀಡಾಪಟುವಾಗಿರ್ಬೇಕು. ಅಷ್ಟೇ ಅಲ್ಲ, ಎಕ್ಸಸೈಸ್ ಮಾಡ್ತಕ್ಕಂಥದ್ದು, ದೈಹಿಕ ದಂಡಿಸ್ತಕ್ಕಂಥದ್ದು ಇದೆಯಲ್ಲ, ದೇಹವನ್ನು ದಂಡಿಸ್ತಕ್ಕಂಥದ್ದು ಇದೆಯಲ್ಲ, ಆ ಕೆಲಸವನ್ನ ಮಾಡಬೇಕು ಅಂತಕ್ಕಂಥ ಮಾತುಗಳನ್ನ ಹೇಳಿ ಅತ್ಯಂತ ಸಂತೋಷದಿಂದ ದಸರಾ ಕ್ರೀಡಾಕೂಟವನ್ನ ಉದ್ಘಾಟನೆ ಮಾಡಿದ್ದೇನೆ ಅಂತ ಮತ್ತೊಮ್ಮೆ ಘೋಷಣೆ ಮಾಡಿ ಈ ನಾಡಿನ ಎಲ್ಲ ಜನರಿಗೆ ಈ ವರ್ಷದ ದಸರಾ ಮಹೋತ್ಸವದ ಶುಭಾಶಯಗಳನ್ನು ಕೋರಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಸಂವಿಧಾನ್.